ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಸಂಕ್ರಾಂತಿ ಸ್ಪೆಷಲ್ ಮಾದಲಿ ರೆಸಿಪಿ ತೊಗೊಂಬಂದೆನು. ಒಂದು ಸ್ವಲ್ಪ ಲೇಟ್ ಆಯಿತು, ಎಲ್ಲರಿಗೂ ಸಾರಿ. ಮಾದಲಿ ಮಾಡೋಕೆ ಮೊದಲಿಗೆ ಒಂದು ಸ್ವಲ್ಪ 2 ಕೆಜಿ ಗೋಧಿ ತೊಗೊಂಡೆ ನಾನು. 2 ಕೆಜಿ ಗೋಧಿಗೆ ಒಂದು ಅರ್ಧ ಕೆಜಿ ಅಷ್ಟು ಕಡಲೆಬೇಳೆ, ಅರ್ಧ ಕೆಜಿ ಅಷ್ಟು ಅಕ್ಕಿ. ನಾವು ಇದೇ ಪ್ರೊಸೀಜರ್ ಒಳಗೆ ಹಾಕ್ತೀವಿ. ನಾನು 2 ಕೆಜಿಗೆ ಅಳತಿ ನಿಮಗೆ ಹೇಳತ್ತೇನು. ಇವನು ಒಂದೊಂದಾಗಿ ಹುರ್ಕೋಬೇಕು. ಮೊದಲಿಗೆ ಅಕ್ಕಿ ಹಾಕಿ ಹುರ್ಕೊಂಡು ನಾನು ಇವನ್ನ ಒಂದು ಸ್ವಲ್ಪ ಒಲೆ ಮೇಲೆ ಹುರ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು ಇವನ್ನ. ಅಕ್ಕಿ ಕಡಲೆಬೇಳೆ ಮಾದವನು ಒಂದು ಸ್ವಲ್ಪ ಅವನು ಎರಡು ಬರಿಗೆ ಹುರಿದ್ನಿ ನಾನು. ಒಮ್ಮೆ ಆದ್ರೆ ಭಾಳ ಆಗಂಗಿಲ್ಲ ಅಂತ ಕಾಸ ಎರಡು ಬರಿಗೆ ಹುರ್ಕೊಂಡು, ಆಮೇಲೆ ಗೋಧಿ ಮಾತ್ರ ಚಂದಗ ಹುರಿಬೇಕು ಒಂದು ಸ್ವಲ್ಪ. ಅಂದ್ರೆ ನಾವು ಹಂಗೆ ಹಾಕಿದ್ರೆ ಹಿಟ್ಟು ಮಾದಲಿ ಒಂದು ಸ್ವಲ್ಪ ಮುದ್ದೆ ಮುದ್ದೆಯಾಗಿ ಆಗ್ತೈತಿ. ಒಂದು ಸ್ವಲ್ಪ ಹುರಿದು ಹಾಕಿದ್ರಂದ್ರೆ ಕೈಯಾಗ ಬಳ ಬಳ ಅನ್ನೋಂಗೆ ಚಲೋ ಆಗ್ತೈತಿ ಮತ್ತು ಉದುರು ಉದುರಿಗೆ ಅಂತ ಕಾಸ ಹಿಂಗೆ ಮಾಡ್ತೀವಿ. ಮತ್ತು ಇನ್ನೊಂದು ಪ್ರೊಸೀಜರ್ ಏನಂದ್ರೆ ಪಾಲಿಸ್ ಅಥವಾ ಹಿಂಗೆ ಕಲ್ಲಾಗ ಕುಟ್ಟಿ ಮಾಡೋರ್ಗೆ ಅದು ಗೊತ್ತಿರ್ತೈತಿ ಒಬ್ಬೊಬ್ಬರಿಗೆ, ಆ ಪ್ರೊಸೀಜರ್ಲೇನು ಮಾಡ್ತಾರೆ. ನಾನು ಹಾಗೂ ಯಾವಾಗಾದ್ರೂ ಮಾಡಿರ್ತೇನೆ. ಈ ಸಲ ಪಾಲಿಸ್ ಮಾಡಿದ ಗೋಧಿ ಇಲ್ಲ, ನಾನು ಇವನ್ನ ಡೈರೆಕ್ಟ್ ಹಂಗೆ ಗೋಧಿ ಒಂದು ಸ್ವಲ್ಪ ಹುರಿದ ಕೊಟ್ಟಿದ್ದೆನು. ಇದನ್ನು ಗಿರ್ನಿಗೆ ಬಿಸ್ಕೊಂಬಂದಿಂದ ಈ ರೀತಿ ಅವನು ಚಾಣಿಸ್ಕೋಬೇಕು. ಒಂದು ಚಾಣಿಗೆ ಸಹಾಯದಿಂದ ಚಾಣಿಸ್ಕೊಂಡ ಮೇಲೆ ಸಣ್ಣಂದು ರವೆ ಬರ್ತೈತಿ, ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ರವೆ ರವೆ ಅಂದರೆ ಇದನ್ನು ಮಾದಲಿ ಬೀಸೋ ರೀತಿನ ಬೇರೆ ಇರ್ತೈತಿ. ಅದೇ ಟೈಪ ಬೀಸಬೇಕು. ಮಾದಲಿ ಹಿಟ್ಟು ಬೀಸ್ಕೊಡಂದ್ರೆ ಬೀಸ್ಕೊಡ್ತಾರೆಲ್ಲ ಗಿರ್ನಿ ಒಳಗೆ. ಅದಕ್ಕೆ ನಾನು ಒಂದು ಗಿಂಡಿ ಅಷ್ಟು ಹಾಲು ಇಟ್ಟು ಹಾಕೀನಿ. ಅಂದರೆ 2 ಕೆಜಿದೇನು ಮಾಡಲಿಲ್ಲ ನಾನು, ಸ್ವಲ್ಪ ಕಡಿಮೆ ಮಾಡಿದೆನು. ಆಮೇಲೆ ಒಂದು ವಾಟೆ ಎಣ್ಣೆ ಕಾಯಿ ಹಾಕೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಮಾದಲಿಗೆ. ಸ್ವೀಟ್ ಅಂದರೆ ಏನು ಬಿಡಂಗಿರೋದಿಲ್ಲ. ಇದನ್ನು ಹಾಲು ಎಣ್ಣೆ ಎಲ್ಲ ಹಾಕಿರ್ತಲ್ಲ, ಚಂದಾಗ ಹಿಂಗೆ ಎಲ್ಲ ಕಡೆ ಕೂಡುವಂಗೆ ಕೈ ಸಹಾಯದಿಂದ ಕಲಸಬೇಕು. ಕಲಿಸ್ರನ ಮತ್ತು ಅದ್ರೊಳಗೆ ಎಲ್ಲ ಕೂಡ್ತೈತಿ. ಮತ್ತು ಹಾಲು ಹಾಕೋದಕ್ಕೆ ಏನಂದ್ರೆ ಮೆತ್ತಗೆ ಚಲೋ ಆಗ್ತೈತಿ ಅನ್ನೋ ಸಂಬಂಧ ಹಾಲು ಹಾಕ್ತೇವೆ. ಒಂದು ಸ್ವಲ್ಪ ಹಾಲು ಹಾಕಿ ನೀವು ನಾರ್ಮಲ್ ಹಂಗೆ ಮಾಡೋರು ಒಂದು ಸ್ವಲ್ಪ ಹಾಲು ಹಾಕಿ ಮಾಡಿ ನೋಡಿರಿ, ಆ ಮಾದಲಿಗೆ ಈ ಮಾದಲಿಗೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತೈತಿ. ಇವನ್ನ ಗಟ್ಟಿಗೆನ ದೊಡ್ಡ ದೊಡ್ಡ ಚಪಾತಿ ಮಾಡ್ಕೋಬೇಕು, ದಿಪ್ಪಗೆ ಮಾಡ್ಕೋಬೇಕು. ಮತ್ತು ಹಿಟ್ಟು ಮಾತ್ರ ಗಟ್ಟಿಗೆನ ನಾದ್ಕೋಬೇಕು. ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತಿರ್ಬೇಕು ನನ್ನ ವಿಡಿಯೋ ನೋಡಿದ್ರೆ. ಹಿಂಗೆ ಅವನ್ನ ಚಪಾತಿ ಮಾಡಿ ಕಾಸ ಬೇಷೆ ತೆಗೆದು ಇಟ್ಕೊಂಡು ಕಾಸ ಅವನ್ನ ಒಂದು ಸ್ವಲ್ಪ ಮುರ್ಕೋಬೇಕು. ನಾವು ಭಾಳಷ್ಟು ಮಾಡೋದಿದ್ರೆ ಗಿರ್ನಿ ಕೊಟ್ಟಿರ್ತೇವೆ. ಈಗ ನಮ್ಮದಲ್ಲಿ ಗಿರ್ನಿ ಇಲ್ಲ, ಮತ್ತೊಂದು ಸ್ವಲ್ಪ ಗಿರ್ನಿದೇನೋ ಪ್ರಾಬ್ಲಮ್ ಆಗಿದ್ದಕ್ಕೆ ನಾವು ಮನ್ಯಾಗ ಮಿಕ್ಸಿ ಒಳಗೆ ಮಾಡ್ಕೊಂಡ್ರೆ ಆತಂತೆ ಕಾಸ. ಮೊದಲಿಗೆ ಒಂದಿಷ್ಟು ಹಿಂಗೆಲ್ಲ ರೊಟ್ಟಿ ಅವನ್ನ ಮುರಿದ ಕಾಸ, ಮಾದಲಿ ರೊಟ್ಟಿ ಇರ್ತೈತಲ್ಲ ಇದು, ಅವ್ನು ಹಿಂಗೆ ಒಂದು ಸ್ವಲ್ಪ ಆರು ಹಾಕೀನಿ ಅರ್ವಿ ಒಳಗೆ. ಅಂದ್ರೆ ಒಮ್ಮೆ ಮಿಕ್ಸಿ ಒಳಗೆ ಹಾಕೊಂಡ್ರೆ ಆತಂತೆ ಕಾಸ ಒಂದಿಷ್ಟಿಷ್ಟು ಹಿಂಗೆ ಹಿಂಗೆ ಮಾಡಿ ಮಾಡಿ ಕಾಸ ಆರು ಹಾಕಿ ಆಮೇಲೆ ಸ್ವಲ್ಪ ಮಿಕ್ಸಿ ಒಳಗೆ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡು. ಭಾಳಷ್ಟು ಬಿಸಾರು ಗಿರ್ನಿಗೆ ಹಾಕೋಬೋದು, ಸ್ವಲ್ಪ ಮಾಡ್ಕೋತೇವೆ ಅನ್ನೋರು ಪರವಾಗಿಲ್ಲ, ಈ ರೀತಿ ಮಾಡ್ಕೋಬೋದು ಮಿಕ್ಸಿ ಒಳಗೆ. ಮಿಕ್ಸಿ ಒಳಗಿದೆ ಫಸ್ಟ್ ಟೈಮ್ ನಾವು ಮಾಡಿದ್ದು, ಭಾಳ ಚಲೋ ಆಗಿತ್ತು ಮಾತ್ರ. ಈ ರೀತಿ ಇದನ್ನು ಎಲ್ಲ ಮಾದಲಿ ರೊಟ್ಟಿ ಪೂರ ಎಲ್ಲ ಹಿಟ್ಟೆಲ್ಲ ಮಾಡಿ ಕಾಸು ನಾನು ಮಿಕ್ಸಿ ಒಳಗೆ ಮಾಡಿಟ್ಕೊಂಡು, ಇದು ನಾನು 1 ಕೆಜಿ ಅಷ್ಟು ಆಗಿರಬೇಕು. ಅದಕ್ಕೆ 1 ಕೆಜಿ ಅಷ್ಟು ಬೆಲ್ಲನ ತೊಗೊಂಡು ನಾನು. ಅಂದ್ರೆ ಇದಕ್ಕೆ ಮಾದಲಿಗೆ ಒಂದು ಸ್ವಲ್ಪ ಬೆಲ್ಲ ಹೆಚ್ಚಿಗೆನೇ ಬೇಕು.
ಅದ್ರ ಸಂಬಂಧ ಇದನ್ನು ಹೀಗೆಲ್ಲ ಹಾಕಿ, ಬೆಲ್ಲ ಹಾಕಿ, ಅದ ಕೂಡ್ಲೇನ ಮಿಕ್ಸಿ ಒಳಗೆ ಏನು ಮಾಡ್ತವಲ್ಲ ಅದ ಕೂಡ್ಲೇನ ಹಾಕಿ ಹಿಂಗೆ ಕಲಿಸಿಟ್ಟುಕೋಬೇಕು. ಅದನ್ನು ಒಂದು ದಿವ್ಸ ಆರಾಕ್ ಬಿಡ್ತಾರು. ನಾನು ಒಂದು ದಿವ್ಸ ಆರಾಕ್ ಬಿಟ್ಟು ಕಾಸ ಇದಕ್ಕೆ ಒಂದು ಸ್ವಲ್ಪ ಕುಂಬಳ ಬೀಜ, ಪುಟಾಣಿ, ಕೊಬ್ಬರಿ ಮತ್ತು ಗೋಡಂಬಿ, ಏಲಕ್ಕಿ ಪುಡಿ, ಕಸಗಸೆ ಪುಡಿ, ನಾನು ಕರ್ಚಿಕಾಯಿಗೆ ಏನು ಮಾಡ್ಕೊಂಡಿಲ್ಲ ಅವೆರಡು ಪೌಡರ ಸ್ವೀಟ್ಗೆಲ್ಲ ಹಾಕಾಕ. ಅವನ್ನೆಲ್ಲ ಹಾಕೋದು ಒಂದು ಸ್ವಲ್ಪ ವೀಡಿಯೋ ನನಗೆ ಮಾಡೋಕೆ ಅದು ಮಿಸ್ ಆಯಿತು. ಈ ರೀತಿ ಎಲ್ಲ ಅವನೊಂದು ಬುಟ್ಟಿ ಒಳಗೆ ಹಾಕಿ ಕಾಸ ಏಲಕ್ಕಿ ಪುಡಿ ಮತ್ತು ಪುಟಾಣಿ, ನಾವೀಗೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದಿಲ್ಲ ಇವನ್ನೆಲ್ಲ ಐಟಮ್ಸ್ಗಳ, ಅವನ್ನೆಲ್ಲನೂ ಹಾಕಿ ಕಾಸ ಚಂದಗೆ ಕಲಸಬೇಕು. ಅಂದ್ರೆ ಇದನ್ನು ಮಾದೋಲಿ ಇದು ಮೇನ್ ಪ್ರೊಸೀಜರ್ ಇರೋದು. ಮತ್ತು ಟೇಸ್ಟ್ ಆಗೋದನ್ನೇ ಇದರಿಂದನ. ಒಂದು ಸ್ವಲ್ಪ ಸ್ವೀಟಲ್ಲ ಏಲಕ್ಕಿ ಪುಡಿದು ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೋಬೇಕು. ಉತ್ತರ ಕರ್ನಾಟಕದ ಕಡೆ ಮಾದೋಲಿ ಮಾತ್ರ ಎಲ್ಲದಕ್ಕೂ, ಎಲ್ಲ ಫಂಕ್ಷನ್ಗಳಿಗೂ ಹೆಚ್ಚು ಮಾಡೇ ಮಾಡ್ತೀವಿ. ಜಾತ್ರೆಯನ್ನಾಗಲಿ ಮತ್ತು ಇದು ಸಂಕ್ರಾಂತಿಗಾಗಲಿ ಮತ್ತು ನಾವೆಲ್ಲರೂ ಯಾರಿಗ್ಯಾರು ಅಡುಗೆ ಕಟ್ಕೊಂಡು ಹೋಗೋದಾಗಲಿ, ಒಂದು ಸ್ವಲ್ಪ ಏನಾರ ಮನ್ಯಾಗ ಬೇಕದು ಅಂದ್ರೆ ಸ್ವೀಟ್ ತಿನ್ನೋರ್ಗೆ ಇಷ್ಟ ಇರೋದಂದ್ರೆ ಮಾಡೇ ಮಾಡ್ತೇವೆ. ಮೊದಲು ನಮ್ಮ ಅಮ್ಮಗಳದು ಎಲ್ಲರೂ ಭಾಳಷ್ಟು ಮಾಡ್ತಿದ್ರು, ದೊಡ್ಡ ಬುಟ್ಟಿಲೆ ಹಂಗೆ ಮಾಡ್ತಿದ್ರು. ನಾವೀಗ ಒಂದು ಸ್ವಲ್ಪ ಯಾರು ಸ್ವೀಟ್ ತಿನ್ನಂಗಿಲ್ಲ, ಕಡಿಮೆ ಪ್ರಮಾಣದಿಂದ ಮಾಡತ್ತೇವಿ. ಮತ್ತು ನಮ್ಮಲ್ಲಿ ಈಗ ಎಲ್ಲರೂ ಈ ಸಂಕ್ರಾಂತಿಗಂತೂ ಈಗೆಲ್ಲ ಈ ಥರ ಯಾಕೆ ಮಾಡತ್ತೀರಿ ಅನ್ಕೋಬೋದು ನೀವು. ನಮ್ಮಲ್ಲಿ ಇಲ್ಲಿ ಮಲಪ್ರಭಾ ನದಿ ಐತಲ್ಲ, ಗಂಗಾಂಬಿಕಾ ದೇವಸ್ಥಾನ ಐತಲ್ಲ, ಅದರದ್ದು ಜಾತ್ರೆ ಆಗ್ತೈತಿ, ನಮ್ಗೆ ಅಗದಿ ಸಮೀಪ ಐತಿ. ಅದ್ರ ಸಂಬಂಧ ನಾವು ಈ ರೀತಿ ಮಾಡತ್ತವು. ಇಲ್ಲಿ ನೋಡ್ರಿ, ಮಾದೋಲಿಗೆ ಬೆಲ್ಲ ಆಗೈತೆ ಅನ್ನೋದು ಹೆಂಗೆ ಗೊತ್ತಾಕೈತೆ ಅಂದ್ರೆ, ನೀವು ಹಿಂಗೆ ಉಂಡೆ ಮಾಡಿದ್ರೆ ಅದು ಮುಟ್ಟಿಗೆ ಆಗಬೇಕು, ಉಂಡೆ ಆಗಬೇಕು. ಅವಾಗ ಬೆಲ್ಲ ಆಗೈತೆ ಅಂತ ಕಾಸ ನಮಗೆ ಕನ್ಫರ್ಮ. ಈಗ ಅದೇ ಇದೇ ರೀತಿ ನಿಮಗೆ ಗೊತ್ತಾಗ್ತೈತಿ ಬೆಲ್ಲ ಸ್ವೀಟ್ ಆಗೈತಿ ಇಲ್ಲ ಅಂದರೆ. ನಾವು ನೈವೇದ್ಯ ಆಗೋ ಮಟ್ಟ ಮಾದಲಿ ಮತ್ತು ಕರ್ಚಿಕಾಯಿ ಏನು ತಿನ್ನಂಗಿಲ್ಲ. ಇವನ್ನೆಲ್ಲ ನಾವು ಜಾತ್ರೆ ಸಂಬಂಧ ಇಷ್ಟೆಲ್ಲ ಐಟಮ್ಸ್ಗಳು ಮಾಡಿರ್ತೇವೆ. ಪ್ರತಿ ವರ್ಷ ನಾವು ಇಷ್ಟೆಲ್ಲ ಐಟಮ್ಸ್ಗಳು ಮಾಡೇ ಇರ್ತೇವೆ. ಮಾದೇವಲಿ, ಕರ್ಚಿಕಾಯಿ, ಚಕ್ಕಲಿ, ಚೂಡ, ದೇವರಿಗೆ ಹೊಳಿ ಗಂಗಮ್ಮ ಹೋಗಿ ಪೂಜೆ ಮಾಡ್ತೀವಿ. ಆ ಥರದ ವಿಡಿಯೋಗಳೆಲ್ಲ ನಾ ಮುಂದಿನ ದಿನಗಳಲ್ಲಿ ಹಾಕ್ತೇನೆ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಾತೀರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ತುಂಬ ಧನ್ಯವಾದಗಳು. Thank you.